ಹೊನ್ನಾವರ ತಾಲೂಕಿನ ಕರ್ಕಿ ಹವ್ಯಕ ಸಭಾಭವನದಲ್ಲಿ ಶರಾವತಿ ಸಾಂಸ್ಕೃತಿಕ ವೇದಿಕೆ ಹಾಗೂ ಸಮಸ್ತ ಅಭಿಮಾನಿಗಳಿಂದ ಇತ್ತೀಚೆಗೆ ಅಗಲಿದ ಹಿರಿಯ ಸಹಕಾರಿ ಧುರೀಣ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಪಿ ಎಸ್ ಭಟ್ ಉಪ್ಪೋಣಿಯವರ ಶ್ರದ್ಧಾಂಜಲಿ ಸಭೆ ನೆರವೇರಿತು. ಪಿ ಎಸ್ ಭಟ್ ಉಪ್ಪೋಣಿಯವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ಗಣ್ಯರು ಶ್ರದ್ಧಾಂಜಲಿ ಸಲ್ಲಿಸಿದರು. ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ಹೊನ್ನಾವರದ ಗ್ರಾಮೀಣ ಭಾಗಕ್ಕೆ ಬಸ್ ಸಮಸ್ಯೆ ಎದುರಾದಾಗ ಜನತೆಗೆ ಮೊದಲು ಪಿ ಎಸ್ ಭಟ್ ಅವರು ನೆನಪಾಗುತ್ತಿದ್ದರು. ಜನಪ್ರತಿನಿಧಿಗಳ ಗಮನಕ್ಕೆ ತಂದು ಸಮಸ್ಯೆ ಬಗೆಹರಿಸುತ್ತಿದ್ದರು. ಸಾಮಾಜಿಕ ಕಾರ್ಯಕರ್ತರಾಗಿ ಜನಪರ, ರೈತಪರ ಕಾಳಜಿ ಹೊಂದಿದ್ದರು. ಮಂಗಗಳ ಹಾವಳಿಯ ಬಗ್ಗೆ ಸದನದಲ್ಲಿ ಪ್ರಶ್ನೆ ಮಾಡಲು ಸೂಚನೆ ನೀಡಿದ್ದರು. ಈ ಅಧಿವೇಶನದಲ್ಲಿ ಅವಕಾಶ ಸಿಗಲಿಲ್ಲ. ಮುಂದಿನ ಅಧಿವೇಶನದಲ್ಲಿ ಅವರ ಹೆಸರಿನಲ್ಲೇ ಪ್ರಶ್ನೆ ಇಡುತ್ತೇನೆ ಎಂದರು. ಸಂಕಲ್ಪ ಸಂಸ್ಥೆಯ ಅಧ್ಯಕ್ಷ ಪ್ರಮೋದ್ ಹೆಗಡೆ ಮಾತನಾಡಿ, ಪಿ ಎಸ್ ಭಟ್ಟರ ಜೀವಿತದ ಕೊನೆಯ ದಿನವೂ ಒಂದು ಬಡ ಕುಟುಂಬ ಉಳಿಸುವ ಗುರಿ ಇತ್ತು. ಅವರ ಇಚ್ಛೆಯಂತೆ ಆಗಿತ್ತು. ದುರದೃಷ್ಟವಶಾತ್ ಅವರು ಇಲ್ಲವಾಗಿದ್ದಾರೆ. ಜಿಲ್ಲೆ ಅಭಿವೃದ್ಧಿ ಸಲುವಾಗಿ ಸಭೆಯೊಂದರಲ್ಲಿ ಮಾತನಾಡಿರುವುದು ಎಲ್ಲರ ಮನಮುಟ್ಟುವಂತಿತ್ತು. ಅಳ್ಳಂಕಿ ಪ್ರೌಢಶಾಲೆಗೆ ಅವರ ಕೊಡುಗೆ ಅಪಾರ. ಶಾಲೆಗೆ ಪಿ ಎಸ್ ಭಟ್ ಅವರ ಹೆಸರಿಡಬೇಕಿತ್ತು. ಬಡವರ ಧ್ವನಿಯಾಗಿ ತಮಗೆ ಯಾವುದೇ ಕಷ್ಟ ಎದುರಾದರೂ ಅವರ ನೆರವಿಗೆ ನಿಲ್ಲುತ್ತಿದ್ದರು ಎಂದರು. ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಶಿವಾನಂದ ಹೆಗಡೆ ಕಡತೋಕ ಮಾತನಾಡಿ, ಪಿ ಎಸ್ ಭಟ್ ಅವರು ಕೃಷಿಕರು, ರೈತಪರ ಧ್ವನಿಯಾಗಿದ್ದರು. ಯಾವುದೇ ಸಮಸ್ಯೆ ಎದುರಾದಾಗಲೂ ಸಭೆ ಕರೆದು ಅದಕ್ಕೆ ಪರಿಹಾರ ಕಂಡುಕೊಳ್ಳಲು ಸಲಹೆ ನೀಡುತ್ತಿದ್ದರು. ಅವರ ಕುಟುಂಬಕ್ಕೆ ದುಃಖ ತಡೆದುಕೊಳ್ಳುವ ಶಕ್ತಿ ನೀಡಲಿ ಎಂದರು. ವೆಂಕಟರಮಣ ಹೆಗಡೆ ಮಾತನಾಡಿ, ಪಿ ಎಸ್ ಭಟ್ ಅವರು ತಮ್ಮ ಶತ್ರುಗಳನ್ನು ಪ್ರೀತಿಸುವ ಬಹುದೊಡ್ಡ ವ್ಯಕ್ತಿತ್ವ ಹೊಂದಿದ್ದವರು. ರಾಜಕೀಯ ವಿಚಾರವಾಗಿ ಅವರನ್ನು ತೆಗಳಿದ್ದ ವ್ಯಕ್ತಿಯ ಪರವಾಗಿ ಮಾರ್ಕೆಟಿಂಗ್ ಚುನಾವಣೆಯಲ್ಲಿ ಕೆಲಸ ಮಾಡಿದ್ದರು. ಜಿಲ್ಲೆಯ ಪರವಾಗಿ ಕಾಳಜಿ ಹೊಂದಿದ್ದರು. ಅವರೊಂದಿಗೆ ನಮ್ಮದು ಅನ್ಯೋನ್ಯವಾದ ಸಂಬಂಧ ಇತ್ತು ಎಂದರು. ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಆರ್ ಎಸ್ ರಾಯ್ಕರ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ P T Naik, S R Hegde, B J P ಮಂಡಲಾಧ್ಯಕ್ಷ ಮಂಜುನಾಥ್ ನಾಯ್ಕ್ ಗೆರಸೊಪ್ಪ, ಬಿ ಎನ್ ಭಟ್ ಅಳ್ಳಂಕಿ, ಕೇಶವ ನಾಯ್ಕ್ ಬಳ್ಕೂರ್, ಗೋವಿಂದ ಗೌಡ, ಭಟ್ಕಳ ತಾಲೂಕಿನ ಗಣಪತಿ ನಾಯ್ಕ್, ಎಂ ಡಿ ನಾಯ್ಕ್ ಅವರು ಪಿ ಎಸ್ ಭಟ್ ಅವರೊಂದಿಗೆ ತಮ್ಮ ಒಡನಾಟವನ್ನು ಸ್ಮರಿಸಿದರು. ವಕೀಲರ ಸಂಘದ ಅಧ್ಯಕ್ಷ ವಿ ಎಂ ಭಂಡಾರಿ, ನಾಗರಾಜ್ ಯಾಜಿ, ಎಂ ಎಸ್ ಹೆಗಡೆ ಕಣ್ಣಿ, ಪಟ್ಟಣ ಪಂಚಾಯತ್ ಸದಸ್ಯರಾದ ನಾಗರಾಜ್ ಭಟ್ ಹಾಗೂ ಅವರ ಅತ್ಯಂತ ಆತ್ಮೀಯ ವಲಯದಲ್ಲಿ ಗುರುತಿಸಿಕೊಂಡಿದ್ದ ಕೆ ವಿ ಹೆಗಡೆ ನಗರೆ ಉಪಸ್ಥಿತರಿದ್ದರು.